Welcome to mister Chinna ಕೋಲಾರದ ಗಂಡು ಚಾನಲ್. ಹಾಯ್ ಗಾಯ್ಸ್, ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ನೋಡ್ತಾ ಇರ್ಬೋದು ಹಿಂದೂಸ್ತಾನ್ Hitachi. ಇದು ಬಂದುಬಿಟ್ಟು ಇದಕ್ಕೆ ನಾಲ್ಕು ಚಕ್ರ ಇರುತ್ತೆ, ನಾಲ್ಕು ಚಕ್ರನೂ ಸೇಮ್ ಸೈಜ್ ಇರುತ್ತೆ. ಮತ್ತು ಇದರಲ್ಲಿ ಫ್ರಂಟ್ ಡೋಜಿಂಗ್ ಮಾತ್ರ ಇರುತ್ತೆ, ಹಿಂದ್ಗಡೆ ಡೋಜಿಂಗ್ ಇರೋದಿಲ್ಲ. ಇದು ಬಂದುಬಿಟ್ಟು ಎಮ್ ಸ್ಟ್ಯಾಂಡು, ಜಲ್ಲಿ, ಮಣ್ಣು ಎಲ್ಲ ಲೋಡಿಂಗ್ ಮಾಡೋದಕ್ಕೆ ಉಪಯೋಗಿಸ್ತಾರೆ. ಇದರಲ್ಲಿ ಎರಡು ಗೇರ್ ಬರುತ್ತೆ, ಮುಂದಕ್ಕೊಂದು ಗೇರು, ಹಿಂದಕ್ಕೊಂದು ಗೇರು. ನೋಡಿ, ಸ್ಟಾರ್ಟ್ ಮಾಡ್ತಿದ್ದಾರೆ. ಸ್ಟಾರ್ಟ್ ಮಾಡಿದರೆ ಫುಲ್ ಜಾಸ್ತಿ ಸೌಂಡ್ ಬರುತ್ತೆ. ಮತ್ತು ಇದರಲ್ಲಿ ಇನ್ನೊಂದೇನೆಂದರೆ ಕ್ಲಚ್ ಇರೋದಿಲ್ಲ, ಓನ್ಲಿ ಆಕ್ಸಿಲೇಟರ್ ಬ್ರೇಕ್ ಇರುತ್ತೆ. ಮತ್ತು ಇದರಲ್ಲಿ ಬ್ರೇಕ್ ಹೇಗಂದರೆ ನಾಲ್ಕು ಚಕ್ರಕ್ಕೂ ಬ್ರೇಕ್ ಕೊಟ್ಟಿರ್ತಾನೆ. ಒಂದ್ಸರಿ ಕ್ಲಚ್ ಬ್ರೇಕ್ ಹೊಡೆದ್ರೆ ನಾಲ್ಕು ಚಕ್ರನೂ ಹಿಡ್ಕೊಳ್ಳುತ್ತೆ. ಇದು ಸೇಮ್ ಟ್ರಾಕ್ಟರ್ ಥರ ರಿವರ್ಸ್ ಹಾಕೋದು. ನೋಡ್ತಾ ಇರ್ಬೋದು ಸೌಂಡ್ ಯಾವ ಥರ ಬರುತ್ತೆ ನೋಡಿ. ಇವಾಗ ಜಾಸ್ತಿ ಸೌಂಡ್ ಬರುತ್ತೆ, ಸ್ಪೀಡ್ ಕಮ್ಮಿ ಹೋಗುತ್ತೆ. Hitachi hydraulic Hitachi Hindustan.